ಈಗ ಈ ಏನು ಚಿಂತನೆಗಳು ನಿಮ್ಮಲ್ಲಿ ತಳಮಳಗಳಿದೆ, ಇದಕ್ಕೆಲ್ಲ ಈ ಗಾಂಧಿ ಚಿಂತನೆಯಲ್ಲಿ ಉತ್ತರ ಇದೆ ಅಂತ ನೀವು ಭಾವಿಸ್ತೀರಾ?
ನಾನು ಗಾಂಧಿ ಚಿಂತನೆ, ನಾನು ಅದು ಯಾವುದು ಹೇಳ್ದಲ್ಲ, ಗ್ರಾಮೀಣ ಪ್ರದೇಶದ ಇದರ ಗ್ರಾಮ ಪಂಚಾಯತ್ ರಾಜ್ಯ ವ್ಯವಸ್ಥೆಯಲ್ಲಿ ಇದನ್ನೇ ಪ್ರಸ್ತಾಪ ಮಾಡಿರೋದು.
ಹ್ಞೂ
ನಾವು ಜನಸಂಘ ಇರುವಾಗಲೂ ಅದು ಅದೊಂದು ಥಾಟ್ ಇತ್ತು, ಮಾಸ್ ಪ್ರೊಡಕ್ಷನ್ ಅಲ್ಲ, ಪ್ರೊಡಕ್ಷನ್ ಬೈ ಮಾಸಸ್, ಇದು ಆಗಬೇಕು.
ಹ್ಞೂ
ಇದು ಗಾಂಧಿ ಚಿಂತನೆ.
ಹ್ಞೂ
ಗ್ರಾಮೀಣ ಸ್ವರಾಜ್ಯ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಒತ್ತು ಕೊಡಬೇಕಾಗಿರುವಂಥ ಯೋಚನೆ ಇದ್ದದ್ದು ಗಾಂಧೀಜಿ.
ಹ್ಞೂ
ಇವತ್ತು ಗಾಂಧೀಜಿಯನ್ನು ಬೇರೆ ಬೇರೆ ಅರ್ಥ ಮಾಡದೆ, ಇವತ್ತಿನ ಸ್ಥಿತಿಗತಿಗಳು ಆವತ್ತಿನ ಸ್ಥಿತಿಗತಿಗಳನ್ನು ಅರ್ಥ ಮಾಡದೆ ಟೀಕೆ ಮಾಡುವವರು ತುಂಬ ಜನ ಇರ್ಬೋದು.
ಹ್ಞೂ
ಬಟ್ ಅವತ್ತು ಎಷ್ಟು ಪ್ರಸ್ತುತತೆ ಇದೆ ಅಂದರೆ, ಮ್ಯಾಂಚೆಸ್ಟರನ್ನು ಅಲುಗಾಡಿಸಲಿಕ್ಕೆ ಸಾಧ್ಯ ಆಯ್ತಲ್ಲ ಚರಕ ಒಂದರಿಂದ.
ಹ್ಞೂ
ಇಂಥ ಥಾಟ್ ಇವತ್ತು ಜಪಾನ್ ಎದ್ದು ನಿಂತದ್ದು ಅಂಥದ್ದರಿಂದಲ್ವ, ಸಣ್ಣ ಕೈಗಾರಿಕೆಗಳಿಂದ. ಅದಕ್ಕೆ ಇಲ್ಲಿ ಅದು ಅವಶ್ಯಕತೆ ಇಲ್ಲ.
ಹ್ಞೂ
ಇಲ್ಲಿ ದೊಡ್ಡ ಕೈಗಾರಿಕೆಗಳು ಮಾಸ್ ಪ್ರೊಡಕ್ಷನ್ನಿಂದ ಅಲ್ಲ, ಸಣ್ಣ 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 ಗುಡಿ ಕೈಗಾರಿಕೆಗಳ ಮುಖಾಂತರ ಭಾರತ ಬೆಳಿಬೇಕಾಗ್ತದೆ. ತುಂಬ ಜನರಿಗೆ ಉದ್ಯೋಗ ಸಿಗ್ತದೆ. ಅದಕ್ಕೆ ಈಗ ಗೋವಿಂದಾಚಾರ್ಯ ಒಂದು ಪ್ರೆಸೆಂಟ್ ಮಾಡಿದ್ದಾರೆ,
ಹ್ಞೂ
ಯಾವುದೇ ಡೆವಲಪ್ಮೆಂಟ್ ಅದು ಎಕಾನಮಿ ಓರಿಯೆಂಟೆಡ್ ಆಗಬಾರ್ದು, ಅದು ಹ್ಯೂಮನ್ ಓರಿಯೆಂಟೆಡ್ ಆಗಬೇಕು.
ಹ್ಞೂ
ಹೆಚ್ಚು ಜನರಿಗೆ ಉದ್ಯೋಗ ಕೊಡುವಂಥ ಡೆವಲಪ್ಮೆಂಟ್ ಆಗಬೇಕು, ಹೆಚ್ಚು ಜನರಿಗೆ ವ್ಯವಹಾರ ಮಾಡಲಿಕ್ಕೆ, ಹೆಚ್ಚು ಜನರಿಗೆ ಬದುಕಲಿಕ್ಕೆ ಆಗುವಂಥ ವ್ಯವಹಾರ ಆಗಬೇಕು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವರು ಅದನ್ನು ಜನಪರ ಅಭಿವೃದ್ಧಿ ಅಂತ ಕರೆದಿದ್ದಾರೆ.
ಹಾಗಾದರೆ ಈಗ ಗಾಂಧೀಜಿ ಪ್ರತಿಪಾದನೆ ಮಾಡಿದಂಥ ವಿಚಾರ ಕೂಡ ಇದೇ ಆಗಿತ್ತು.
ಹೌದು,
ಆದರೆ ಈಗ ಆಗ ನೆಹರು ಪ್ರಧಾನಿ ಆದ ನಂತರ ಯಾಂತ್ರಿಕತೆಗೆ ಹೆಚ್ಚು ಆದ್ಯತೆ ಕೊಡುವಂಥ ಪರಿಸ್ಥಿತಿ ಬಂತಲ್ಲ,
ಅದು ಅಲ್ಲ, ಆಗಲೂ ಅದು ಅನಿವಾರ್ಯತೆ.
ಆ ಕಾಲಘಟ್ಟದ ಅನಿವಾರ್ಯತೆ ಅದು ಅಂತ ಹೇಳ್ತೀರಾ?
ಈಗ ಕಾಲಘಟ್ಟದ ಅನಿವಾರ್ಯತೆ ಅಂದರೆ ಹಾಗೆ ಅಂತೇಳಿ ನೆಹರು ಅವರನ್ನೆಲ್ಲನ್ನು ಹೊತ್ತುಕೊಳ್ಳಿಲ್ಲ.
ಹ್ಞೂ
ಟಾಟಾ ಆಗಿರಲಿ ಬಿರ್ಲಾ ಆಗಲಿ ಅವರನ್ನು ಯಾರನ್ನು ಹೊತ್ತುಕೊಂಡು ಹೋಗಲಿಲ್ಲ.
ಹ್ಞೂ
ಅವ್ರಿಗೆ ಅವರಿಗೆ ಇದು ಬಿಟ್ಟು ಮಾಡಲಿಕ್ಕೆ ಬಿಟ್ಟಿದ್ದಾರೆ.
ಹ್ಞೂ
ನಾನು ಎಲ್ಲ ಕ್ಷೇತ್ರಗಳಲ್ಲಿ ನೀವು ಇದನ್ನು ಗುಡಿ ಕೈಗಾರಿಕೆಗಳಿಗೆ ಹೋಗಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಹ್ಞೂ
ಕೆಲವು ಆರಿಸಿದ ಕ್ಷೇತ್ರಗಳಿದ್ದಾವೆ, ಅದನ್ನು ದೊಡ್ಡ ಕ್ಷೇತ್ರಗಳಿಗೆ ಬಿಟ್ಟುಬಿಡಿ.
ಹ್ಞೂ
ಸಣ್ಣ ಸಣ್ಣ ಪ್ರೊಡಕ್ಷನ್ಸ್ ಇದ್ದಾವೆ, ಅದನ್ನು ಸಾಮಾನ್ಯ ಜನರ ಕೈಗೆ ಕೊಡಿ.
ಹ್ಞೂ
ಅದಕ್ಕೆ ಬಿ ಜೆ ಪಿಯ ಪ್ರಾರಂಭದಲ್ಲಿ ಸಹ ಗಾಂಧಿಯನ್ ಸೋಷಿಯಲಿಸಮ್ ಎನ್ನುವ ಶಬ್ದವನ್ನು ಅದನ್ನು ಕೊಟ್ಟವರು ಭೈರಾನ್ ಸಿಂಗ್ ಶೆಖಾವತ್.
ಹ್ಞೂ ಹಾಂ
ಭೈರಾನ್ ಸಿಂಗ್ ಶೆಖಾವತ್ ಅದನ್ನು ಪ್ರೆಸೆಂಟ್ ಮಾಡಿದಾಗ ಭಾಳ ವಿರೋಧ ಆಯಿತು ಭಾಜಪದ ಒಳಗೆ ಕೂಡ.
ಹ್ಞೂ
ಭಾಜ ಅದರಲ್ಲಿ ವಿಜಯರಾಜ ಸಿಂಧ್ಯಾ ಮತ್ತು ಅವರ ಕಂಪನಿ ತುಂಬ ವಿರೋಧ ಮಾಡಿದರು.
ಏಕೆ? ಹಾಂ ಹಾಂ ಹ್ಞೂ
ಒಂದು ದಿವಸ ಅದಕ್ಕೋಸ್ಕರ ಡಿಸ್ಕಷನ್ ಆಯಿತು. ಯಾಕಂದ್ರೆ ನಾವು ಕಾರ್ಯಕ್ರಮ ಬೊಂಬೆಯಲ್ಲಿ ಆದಾಗ ನಾವೆಲ್ಲ ಇದ್ದೇವೆ ಅಲ್ಲಿ.
ಹ್ಞೂ ಹ್ಞೂ
ಕಡೆಗೆ ಭೈರಾನ್ ಸಿಂಗ್ ಶೆಖಾವತ್ ಗಾಂಧಿ ಸೋಷಿಯಲಿಸಮ್ ಅಂದರೆ ಏನು ಅಂತ ವಿವರಿಸಿದರು.
ಹ್ಞೂ
ಸಹಕಾರಿ ಕ್ಷೇತ್ರದ ಮುಖಾಂತರ ಸರ್ವ ಜನರ ಪಾಲುಗೊಳ್ಳುವಿಕೆಯ ಮುಖಾಂತರ ಅಭಿವೃದ್ಧಿ, ಇದು ಇದು ಗಾಂಧಿಯನ್ ಸೋಷಿಯಲಿಸಮ್.
ಹ್ಞೂ ಹ್ಞೂ
ಇದನ್ನು ಅವರು ವಿವರಿಸಿದ ನಂತರ ಅದು ಓಕೆ ಆಯಿತು.
ಹ್ಞೂ
ಹಾಗಾಗಿ ಆ ದೃಷ್ಟಿಯಿಂದ ಕೂಡ ನಾವು ಆವತ್ತಿನಿಂದ ಆ ದಿಕ್ಕಿನಿಂದ ಯೋಚನೆ ಮಾಡ್ತಾನೆ ಬಂದಿದ್ದೇವೆ.
ಹ್ಞೂ.